ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1965ರಲ್ಲಿ ಗ್ರಂಥಾಲಯಗಳು ಸ್ಥಾಪನೆಗೊಂಡಿವೆ. ಎಲ್ಲರೂ ಗ್ರಂಥಾಲಯದ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ 1993ರ ಅಧಿನಿಯಮದಲ್ಲಿ ಇದನ್ನು ಅಳವಡಿಸಲಾಗಿದೆ. ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳನ್ನು ಪ್ರಸ್ತುತ ಅರಿವು ಕೇಂದ್ರಗಳಾಗಿ ಮಾರ್ಪಾಡುಗೊಳಿಸಲಾಗಿದೆ. ಸಾರ್ವಜನಿಕರು ಅಲ್ಲದೆ ದೃಷ್ಟಿ ಸವಾಲುಗಳನ್ನು ಎದುರಿಸುತ್ತಿರುವ ಗ್ರಾಮದ ಕಟ್ಟಕಡೆಯ ಮಗು ಸಹ ಗ್ರಂಥಾಲಯಕ್ಕೆ ಪರಿಚಯವಾಗಬೇಕೆಂಬ ಆಶಯದೊಂದಿಗೆ ಬೀಕನ್ ಗ್ರಂಥಾಲಯಗಳಾಗಿ 2021-22ರಲ್ಲಿ ಅನುಷ್ಠಾನಗೊಳಿಸಲಾಗಿದೆ. 2023-24ರ ಆಯವ್ಯಯದಂತೆ ದಿನಾಂಕ 6-2-2025ರಂದು ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ಅರಿವು ಕೇಂದ್ರಗಳಲ್ಲಿ ದರ್ಶಿನಿ ಎಂಬ ಹೊಸ ಹೆಸರಿನಲ್ಲಿ ವಿಭಾಗವನ್ನು ಪ್ರಾರಂಭಿಸಲಾಗಿದೆ. ಇದರಲ್ಲಿ ಅಂಧತ್ವವುಳ್ಳವರಿಗೆ ಸಹಾಯಕವಾಗುವ ಒಟ್ಟು 6 ಸಾಧನಗಳಾದ ಬ್ರೈಲ್ ಲಿಪಿ, ಹಾವು ಏಣಿಯಾಟ, ಅಬಕಾಸ್, ಬಾಲ್, ಚೆಸ್ ಮತ್ತು ಕೇರಂ ಪರಿಕರಗಳನ್ನು ಸರಕಾರವು ಒದಗಿಸಿದೆ. ಅರಿವು ಕೇಂದ್ರ ಗುತ್ತಿಗಾರು ಇಲ್ಲಿ ಸರಕಾರದ ಎಲ್ಲ ಸೇವೆಗಳು ಸಾರ್ವಜನಿಕರಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಎಲ್ಲ.